ಲೋಪಮುದ್ರೆ ಲೋಕ ಕಲ್ಯಾಣಕ್ಕಾಗಿ ಬ್ರಹ್ಮ ಸೃಷ್ಟಿ ಮಾಡಿರತಕ್ಕಂಥ ಮಗಳು. ಆ ಎಂದು ಕವೇರ ಮುನಿಗೆ ಬರ್ತಾಳೋ ಅಲ್ಲಿಂದ ಲೋಪಮುದ್ರೆ ಕಾವೇರಿಯಾಗಿ ಹೆಸರು ಪರಿವರ್ತನೆ ಆಗ್ತದೆ. ಕಾವೇರಿ ಎಚ್ಚರ ಆಗುತ್ತೆ. ಎಚ್ಚರಾಗಿ ಕಮಾಂಡಲಂತ ಹೊರ ಬರ್ತಾಳೆ. ಈ ಅಗಸ್ತ್ಯ ಕಾಣ್ತಾ ಇಲ್ಲ, ಕೋಪ ಬರ್ತದೆ. ಇದೇ ಸುಸಂದರ್ಭ ನಾನು ಜಲರೂಪ ತಾಳಿ ಹೋಗೋದಕ್ಕೆ ಅಂತೇಳಿ ಕಾವೇರಿಯಮ್ಮ ಧುಮುಕ್ತಾಳೆ. ಆ ಧುಮುಕಿದ ಸ್ಥಳವೇ ಇಂದು ನಾವು ಪೂಜಿಸಲ್ಪಟ್ಟ ಬ್ರಹ್ಮಕುಂಡಿಕೆ.
ಬ್ರಹ್ಮಕುಂಡಿಕೆ.
ಆ ಕಾವೇರಿ ಅದೃಶ್ಯಳಾಗ್ತಾಳೆ. ಮಾಯ ಆಗಿ ಇಲ್ಲಿಂದ ಸುಮಾರು 2 ಕಿಲೋಮೀಟರ್ವರೆಗೆ ಹೋಗ್ತಾಳೆ. ಅದನ್ನು ಪುರಾಣದಲ್ಲಿ ಗುಪ್ತಗಾಮಿನಿ ಅಂತ ಕರೀತಾರೆ.
ಕೊಡಗಿನ kuladevi ಕಾವೇರಿ ಮಾತೆಯ ಜನ್ಮಸ್ಥಳಕ್ಕೆ ನಾವು ಬಂದಿದ್ದೀವಿ. ಕಾವೇರಿ ಮಾತೆ ಹೇಗೆ ಉಗಮವಾದ್ಲು, ಕವೇರ ಮುನಿಯ ಮಗಳು ಕಾವೇರಿ ಮಾತೆಯಾಗಿ ವಿಶ್ವರೂಪಿಣಿಯಾಗಿ ರೂಪ ಕೊಡೋದಾದ್ರೂ ಹೇಗೆ, ಅದರ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಇವತ್ತು. ನಮ್ಮ ಜೊತೆ ಮತ್ತೆ ಕೋಡಿ ಮೋಟಯ್ಯ ಸರ್ ಇದ್ದಾರೆ, ಬನ್ನಿ ಅವರಿಂದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಅಮ್ಮ.
ಕಾವೇರಿ ಮಾತೆ ವಿಶ್ವರೂಪಿಣಿಯಾಗಿ ರೂಪ ತಾಳೋದಾದ್ರೂ ಹೇಗೆ ಸರ್, ಅದರ ಜನ್ಮ ಸ್ಥಳ ಎಲ್ಲಿ, ಆ ಕುಂಡಿಕೆ ಎಲ್ಲಿ, ಅದರೆಲ್ಲ ಮಾಹಿತಿಯನ್ನು ಇವತ್ತು ನೀವು ನೀಡಬೇಕು.
ಹೌದು, ನಾನು ಈ talakaveri ದೇವಸ್ಥಾನದ ಮುಖ್ಯಸ್ಥ ಜವಾಬ್ದಾರಿಯಲ್ಲಿದ್ದೇನೆ. ನಾನು ತಾಯಿ ಕಾವೇರಿಯ ಇತಿಹಾಸವನ್ನು ಹೇಳುವುದು ನನ್ನ ಜವಾಬ್ದಾರಿಯು ಕೂಡ. ಮುಂದೆ ಪುರಾತನ ಕಾಲದಲ್ಲಿ ಕವೇರನೆಂಬ ಮುನಿಗಳಿದ್ದರು. ಅವರಿಗೆ ಮಕ್ಕಳಿರಲಿಲ್ಲ. ಹಾಗಾಗಿ ಅವರು ಬ್ರಹ್ಮದೇವನ ಕುರಿತು ತೀವ್ರವಾದ ಒಂದು ತಪಸ್ಸನ್ನು ಮಾಡ್ತಾರೆ. ತಪಸ್ಸು ಅತ್ಯಂತ ಪ್ರಾಮಾಣಿಕವಾದ ತಪಸ್ಸಾದ್ದರಿಂದ ಬ್ರಹ್ಮದೇವ ಒಲಿದು ಅವ್ರನ್ನ ಕೇಳ್ತಾರೆ, ಇದು ಯಾವ ಕಾರಣಕ್ಕಾಗಿ ಇದನ್ನು ನೀನು ಈ ತಪಸ್ಸನ್ನು ಮಾಡಿದ್ದೆ ಅಂತ ಕೇಳಿದಾಗ ಕವೇರ ಹೇಳ್ತಾರೆ, ನನಗೆ ಸಂತಾನ ಇಲ್ಲದೆ ಸಂತಾನ ಪ್ರಾಪ್ತಿಗಾಗಿ ನಾನು ಯಾಗವನ್ನು ಮಾಡಿದ್ದೇನೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ. ಆಗ ಬ್ರಹ್ಮ ಹೇಳ್ತಾರೆ, ಈ ಜನ್ಮದಲ್ಲಿ ಮಕ್ಕಳಾಗತಕ್ಕಂಥ ಪುಣ್ಯ ಕೆಲಸವನ್ನು ನೀನು ಹಿಂದಿನ ಜನ್ಮದಲ್ಲಿ ಮಾಡದೇ ಇರುವುದರಿಂದ ನಿನಗೆ ಈ ಜನ್ಮದಲ್ಲಿ ಸಂತಾನ ಪ್ರಾಪ್ತಿ ಆಗುವುದಿಲ್ಲ. ಆದರೆ ನಿನ್ನ ತಪಸ್ಸಿಗೆ ಮೆಚ್ಚಿರುವುದರಿಂದ ನನ್ನ ಸಾಕು ಮಗಳನ್ನು ನಿನಗೆ ಮಗಳಾಗಿ ಕೊಡ್ತೇನೆ, ನೀನು ಅದನ್ನು ಸಲಹಿ ಇರುವಲ್ಲಿಯವರೆಗೆ ಸಾಕಿ ಸಲಹಿಕೋ ಅಂತೇಳಿ ಲೋಪಾಮುದ್ರೆ ಎನ್ನತಕ್ಕಂಥ ಬ್ರಹ್ಮನ ಮಗಳನ್ನು ಕವೇರ ಮುನಿಗೆ ಕೊಡ್ತಾರೆ, ಕೊಡೋದು ಸಾಕಿಕೊಳ್ಳಿಕ್ಕೆ ಕೊಡ್ತಾರೆ.
ಮುನಿಗೆ ದಾನವಾಗಿ ಕೊಡೋದು.
ಆದರೆ ಲೋಪಾಮುದ್ರೆ ಲೋಕ ಕಲ್ಯಾಣಕ್ಕಾಗಿ ಬ್ರಹ್ಮ ಸೃಷ್ಟಿ ಮಾಡಿರತಕ್ಕಂಥ ಮಗಳು.
ಆ ಎಂದು ಕವೇರ ಮುನಿಗೆ ಬರ್ತಾಳೋ ಅಲ್ಲಿಂದ ಲೋಪಮುದ್ರೆ ಕಾವೇರಿಯಾಗಿ ಹೆಸರು ಪರಿವರ್ತನೆ ಆಗ್ತದೆ. ಅಲ್ಲಿಂದ ಹೀಗೆ ಅವಳು ಬಹಳ ಸುಂದರಿಯು, ಬಹಳ ವಿವೇಚನೆ ಇರತಕ್ಕಂಥವಳಾಗಿ ಬೆಳೆದು ಬರ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಸಪ್ತ ಋಷಿಗಳು ತಪಸ್ಸು ಮಾಡಿರ್ತಕ್ಕಂಥ ಪುಣ್ಯಭೂಮಿ ಇದು. ಆ ಋಷ್ಯಾಶ್ರಮಗಳಲ್ಲಿ ಓಡಾಡುತ್ತಾ ಕಾಲ ಕಳೆಯುವ ಕಾಲಕ್ಕೆ ಉತ್ತರ ಭಾರತದಿಂದ ಬ್ರಾಹ್ಮಣೋತ್ತಮ ಒಂದು ಸರದ್ರೂಪಿ ಯುವಕ ದಕ್ಷಿಣಾಭಿಮುಖವಾಗಿ ಈಶ್ವರನ ತಪಸ್ಸು ಮಾಡೋದಕ್ಕಾಗಿ ಬರ್ತಾ ಇರ್ತಾರೆ. ಅವರು ಬಂದು ಈ ಸಪ್ತ ಋಷಿಗಳನ್ನು ಸೇರಿಕೊಳ್ತಾರೆ. ಸಪ್ತ ಋಷಿಗಳನ್ನು ಸೇರಿಕೊಂಡು ಹೀಗೆ ದಿನ ಕಳೀತಾ ಇರುವಾಗ ಯೌವನಾವಸ್ಥೆಗೆ ಬರ್ತಾಳೆ ಕಾವೇರಿ. ಕಾವೇರಿಯ ಮೇಲೆ ಅವನಿಗೆ ಮೋಹ ಉಂಟಾಗುತ್ತೆ. ತಾಯಿ ಕಾವೇರಿಯನ್ನು ಕೇಳ್ತಾಳೆ, ಅಗಸ್ತ್ಯ ಕೇಳ್ತಾನೆ, ನೀನು ನನ್ನನ್ನು ಮದುವೆ ಆಗಲಿಕ್ಕೆ ಇಷ್ಟಪಡ್ತೀಯ ಅಂತ ಕೇಳ್ತಾರೆ. ಆದರೆ ನಾನು ವೈವಾಹಿಕ ಜೀವನಕ್ಕೆ ನಾನು ಇಲ್ಲ, ನಾನು ಲೋಕ ಕಲ್ಯಾಣಕ್ಕಾಗಿ ಸೃಷ್ಟಿಯಾಗಿದ್ದೇನೆ, ಆದ್ದರಿಂದ ನಾನು ವೈವಾಹಿಕ ಜೀವನಕ್ಕೆ ನಾನು ಬರುವುದಿಲ್ಲ ಎನ್ನತಕ್ಕಂಥ ಮಾತನ್ನು ಹೇಳ್ತಾಳೆ ಕಾವೇರಿ. ಆದರೆ ಸಪ್ತ ಋಷಿಗಳ ಮಧ್ಯಸ್ಥಿಕೆಯಿಂದ ಕಾವೇರಿ ಮದುವೆಗೆ ಒಪ್ಪಿಕೊಳ್ತಾಳೆ. ಆದರೆ ಒಂದು ಷರತ್ತು ಹಾಕ್ತಾಳೆ, ಒಂದು ಅರೆಗಳಿಗೆಯನ್ನು ನನ್ನ ಬಿಟ್ಟಿರಬಾರ್ದು ಅಂತ ಷರತ್ತು ಹಾಕಿದಾಗ ಅಗಸ್ತ್ಯ ಒಪ್ಪಿಕೊಳ್ತಾನೆ. ಹಾಗೆ ಅವರ ವಿವಾಹವೂ ಆಗುತ್ತೆ. ಹೀಗೆ ಮುಂದುವರಿತೆ. ಒಂದು ದಿನ ಕಾವೇರಿ ಬೆಳಗಿನ ಜಾವ ನಿದ್ರಾವಸ್ಥೆಯಲ್ಲಿದ್ದಾಗ
ಅಗಸ್ತ್ಯ
ಅಗಸ್ತ್ಯನಿಗೆ ಕನ್ನಿಕೆಯಲ್ಲಿ ಹೋಗಿ ಸ್ನಾನ ಮಾಡಬೇಕೆಂಬ ಮನಸ್ಸಾಗುತ್ತೆ. ಕಾವೇರಿಯನ್ನು ತನ್ನ ಮಂತ್ರಶಕ್ತಿಯಿಂದ ತನ್ನ ಕಮಾಂಡಲ್ಲಿ ಆವಾಹಿಸಿ ಬಂಧಿಸಿ ಅವ ಅಲ್ಲಿಂದ ಹೊರಡ್ತಾನೆ. ಹೊರಡುವಾಗ ಅವರ ಶಿಷ್ಯರಿಗೆ ಹೇಳ್ತಾರೆ, ಯಾವುದೇ ಕಾಲಕ್ಕೆ ನೀವು ಕಾವೇರಿಯನ್ನು ಬಿಡಲಿಕ್ಕೆ ಕೂಡ ನೋಡಿಕೊಳ್ಬೇಕು ಅಂತೇಳಿ ಹೇಳಿ ಹೋಗ್ತಾನೆ. ಕಾವೇರ ಮುನಿಗೆ ಅಗಸ್ತ್ಯೇಶ್ವರರಿಗೆ ಅಗಸ್ತ್ಯ ಅಲ್ಲಿ ಕನ್ನಿಕೆಯಲ್ಲಿ ಸ್ನಾನ ಮಾಡ್ತಿರುವ ಕಾಲದಲ್ಲಿ ಈ ಕೊಟ್ಟಿರತಕ್ಕಂಥ ಮಾತು ಮರ್ತು ಹೋಗುತ್ತೆ. ಅವರು ಅಲ್ಲಿ ಸ್ನಾನದಲ್ಲಿ ಮಗ್ನನಾಗ್ತಾನೆ. ಇತ್ತ ಕಡೆ ಕಾವೇರಿಗೆ ಎಚ್ಚರ ಆಗುತ್ತೆ. ಎಚ್ಚರಾಗಿ ಕಮಾಂಡಲಂತ ಹೊರ ಬರ್ತಾಳೆ. ಈ ಅಗಸ್ತ್ಯ ಕಾಣ್ತಾ ಇಲ್ಲ, ಕೋಪ ಬರ್ತದೆ. ಇದೇ ಸುಸಂದರ್ಭ ನಾನು ಜಲರೂಪ ತಾಳಿ ಹೋಗೋದಕ್ಕೆ ಅಂತೇಳಿ ಕಾವೇರಿಯಮ್ಮ ಧುಮುಕ್ತಾಳೆ. ಆ ಧುಮುಕಿದ ಸ್ಥಳವೇ ಇಂದು ನಾವು ಪೂಜಿಸಲ್ಪಟ್ಟ ಬ್ರಹ್ಮಕುಂಡಿಕೆ.
ಬ್ರಹ್ಮಕುಂಡಿಕೆ.
ಅಷ್ಟರಲ್ಲಿ ಕಾವೇರಿ ಧುಮುಕುವ ಹೊರಡತಕ್ಕಂಥ ಸಂದರ್ಭದಲ್ಲಿ ಕಾವೇರಿನ ಅಗಸ್ತ್ಯನ ಶಿಷ್ಯರು ತಡೀತಾರೆ, ನೀವು ಯಾವುದೇ ಕಾಲಕ್ಕೆ ಹೋಗ್ಲಿಕ್ಕೆ ಕೂಡ್ದು, ನೀವು ಆಗ ಮುನಿಗಳು ಬರುವಲ್ಲಿವರೆಗೆ ಇರಬೇಕು ಅಂತೇಳಿ. ಆಗ ತಾಯಿ ಕಾವೇರಿ ಅದೃಶ್ಯಳಾಗ್ತಾಳೆ. ಮಾಯ ಆಗಿ ಇಲ್ಲಿಂದ ಸುಮಾರು 2 ಕಿಲೋಮೀಟರ್ವರೆಗೆ ಹೋಗ್ತಾಳೆ. ಅದನ್ನು ಪುರಾಣದಲ್ಲಿ ಗುಪ್ತಗಾಮಿನಿ ಅಂತ ಕರೀತಾರೆ, ಗಾಮಿನಿ ಅಂತ.
ಗುಪ್ತಗಾಮಿನಿ.
ಹೀಗೆ ಹೋಗುತ್ತಿದ್ದ ಕಾವೇರಿಯ ಆ ರಭಸಕ್ಕೆ ನಾಗದೇವತೆಗಳು ಎಚ್ಚೆತ್ತು ಕಾವೇರಿನ ತಡೀತಾರೆ. ಕಾವೇರಿ ಅಂತ ತಡೆದು, ನೀವು ಯಾವುದೇ ಕಾಲಕ್ಕೆ ಇಲ್ಲಿಂದ ಹೋಗಬಾರ್ದು, ನೀವು ಇಲ್ಲೇ ಇರಬೇಕು, ನಾವೆಲ್ಲ ಇಲ್ಲಿ ಜೊತೆಯಲ್ಲಿ ಇರಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಆಗ ಕಾವೇರಿ ಹೇಳ್ತಾಳೆ, ನಾನು ಲೋಕ ಕಲ್ಯಾಣಕ್ಕಾಗಿ ಸೃಷ್ಟಿಯಾಗಿದ್ದೇನೆ, ಯಾವುದೇ ಕಾಲಕ್ಕೆ ನಾನು ಇಲ್ಲಿ ನೆಲೆ ನಿಲ್ಲುವುದಿಲ್ಲ ಎನ್ನತಕ್ಕಂಥ ಮಾತನ್ನು ಹೇಳ್ತಾಳೆ.
ಹಾಗಾದರೆ ನೀವು ಇಲ್ಲಿ ಜನಿಸಿ ಇಷ್ಟು ವರ್ಷದವರೆಗೆ ಬಾಳಿ ಬದುಕಿದಂಥ ಈ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಏನು ಎಂಬುದಾಗಿ ನಾಗದೇವತೆ ಕೇಳಿದಾಗ, ನಾನು ಪ್ರತಿ ವರ್ಷ ಸೂರ್ಯ ತುಲಾರಾಶಿಯನ್ನು ಪ್ರವೇಶ ಮಾಡುವ ಗಳಿಗೆಯಲ್ಲಿ ಬ್ರಹ್ಮಕುಂಡಿಕೆಯಲ್ಲಿ ತೀರ್ಥ ರೂಪದಲ್ಲಿ ದರ್ಶನ ನೀಡುತ್ತೇನೆ. ಆ ನಂತರ ಒಂದು ತಿಂಗಳ ಕಾಲಾವಧಿಯವರೆಗೆ ಸಹದೇವತೆಗಳು, ನಿಮ್ಮಂಥ ಸಹದೇವತೆಗಳೊಂದಿಗೆ ಇದ್ದು ಬರತಕ್ಕಂಥ ಭಕ್ತಾದಿಗಳಿಗೆ ಆಶೀರ್ವಚನ ನೀಡುತ್ತೇನೆ. ಯಾರು ಅರಿಯದೇ ಆಗಿರತಕ್ಕಂಥ ಪಾಪ ದೋಷಗಳಿದ್ದರೆ ನನ್ನಲ್ಲಿ ಮಿಂದು ಪರಿಹಾರ ಮಾಡಿಕೊಳ್ಬೋದು ಅಂತ ಹೇಳಿ ತಾಯಿ ಮುಂದುವರೆದು ಹೋಗ್ತಾಳೆ. ಹಾಗಾಗಿ ನಾವು ಪ್ರತಿ ವರ್ಷ ಪಂಚಾಂಗ ಶಾಸ್ತ್ರ ಪ್ರಕಾರ ಸೂರ್ಯ ತುಲಾರಾಶಿಯನ್ನು ಪ್ರವೇಶ ಮಾಡುವ ಗಳಿಗೆಯನ್ನು ಲೆಕ್ಕಾಚಾರ ಮಾಡಿ ಆ ಗಳಿಗೆಯನ್ನು ತೀರ್ಥೋದ್ಭವ ಕಾಲ ಅಂತೇಳಿ ನಾವು ತೀರ್ಥೋದ್ಭವ ಆಚರಣೆ ಮಾಡ್ತೇವೆ. ಅದರಲ್ಲಿ ನಾವು ತಾಯಿ ಬಹಳ ಅಲಂಕಾರ ಪ್ರಿಯಳು, ಹಾಗೆ ಎಲ್ಲ ಹೊಗಳಿಸಲ್ಪಡುವುದರಿಂದ ನಾವು ಚಿನ್ನಾಭರಣಗಳನ್ನು ತಂದು ತಾಯಿಗೆ ತೊಡಿಸ್ತಕ್ಕಂತಹ ಜವಾಬ್ದಾರಿ ನನಗೆ ಹಿಂದಿನ ಕಾಲದ ನಮ್ಮ ಕುಟುಂಬಕ್ಕೆ ಬಂದಿದೆ. ಕುಟುಂಬದವರು ನನಗೆ ಕೊಟ್ಟಿದ್ದಾರೆ, ನಾನು ಆ ಕೆಲಸವನ್ನು ಮಾಡ್ತಾ ಇದ್ದೇನೆ. ಅದನ್ನು ಒಂದು ದಿವಸಕ್ಕೆ ಬದಲು ಒಂದು ಚಿನ್ನಾಭರಣಗಳನ್ನು ಎಲ್ಲವನ್ನು ಹಾಕ್ತೇವೆ. ತೀರ್ಥೋದ್ಭವ ಕಾಲಕ್ಕೆ ಇಲ್ಲಿಯ ಸ್ಥಳೀಯ ಅರ್ಚಕರು ಮಹಾಪೂಜೆಯ ತೀರ್ಥ ಪೂಜೆಯನ್ನು ಮಾಡ್ತಾರೆ. ಆ ಸಂದರ್ಭ ಬಂದಾಗ ತೀರ್ಥೋದ್ಭವ ಆಗುತ್ತೆ. ತೀರ್ಥೋದ್ಭವ ಅಂದರೆ ಆ ಬ್ರಹ್ಮಕುಂಡಿಕೆಯ ಕೆಳಭಾಗದಿಂದ ಒಂದೊಂದು ಗುಳ್ಳೆಗಳು ಮೇಲೆ ಬರ್ತವೆ. ಆ ಒಂದೊಂದು ಗುಳ್ಳೆಗಳು ಬರಲು ಪ್ರಾರಂಭ ಆಗಿ ಒಂದೇ ಸಲಕ್ಕೆ ಅಸಂಖ್ಯಾತ ಗುಳ್ಳೆಗಳು ಮೇಲೆ ಬಂದು ಇಳೀತದೆ. ಇದರ ಅವಧಿ 10ರಿಂದ 12, 15 ಸೆಕೆಂಡುಗಳು ಮಾತ್ರ. ಅಲ್ಲಿಂದ ಶಾಂತವಾಗುತ್ತೆ. ಇದನ್ನು ಈ ಕೊಡಗಿನ ಜನತೆ ಭಾಳಷ್ಟು ಪವಿತ್ರವೆಂದಾಗಿ ಪೂಜಿಸ್ತಾರೆ, ಇಟ್ಕೊಳ್ತಾರೆ. ಹುಟ್ಟಿದ ಮಗುವಿಂದ ಹಿಡಿದು ಈ ಲೋಕ ತ್ಯಜಿಸತಕ್ಕಂಥವರಿಗೂ ಈ ತೀರ್ಥವನ್ನು ಕೊಡ್ತಾರೆ. ಇದು ಅದಕ್ಕೆ ಕಾವೇರಿ ಅಂತಹ ಒಂದು ಪವಿತ್ರವಾದಂಥ ಸ್ಥಾನವನ್ನು ಕೊಟ್ಟಿದ್ದಾರೆ. ತಾಯಿ ಕಾವೇರಿ ಯಾವುದೇ ಕಾಲಕ್ಕೆ ಸರ್ವಕಾಲಿಕ ಪವಿತ್ರ ಮತ್ತು ಪಾವಿತ್ರ್ಯವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ನಾವೆಲ್ಲ ತಾಯಿಯನ್ನು ಪೂಜಿಸಿ ನಾವು ಆಶೀರ್ವಾದವನ್ನು ಬೇಡ್ಕೊಂಡು ಬರ್ತಿರ್ತೇವೆ.
ಕೊಡಗಿನ kuladevi ಕಾವೇರಿ ಮಾತೆ ತುಲಾ ಸಂಕ್ರಮಣದಂದೇ ವಿಶ್ವರೂಪಿಣಿಯಾಗಿ ಜನ್ಮ ತಾಳದಾದ್ರು ಏಕೆ? ಇವತ್ತು ಪ್ರಧಾನ ಅರ್ಚಕರಾಗಿರುವ ರವಿರಾಜ್ ಆಚಾರ್ ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ. ನಮ್ಮ ದೇವಸ್ಥಾನದ ಪಂಡಿತರೇ ಒಬ್ಬರು ಇದ್ದಾರೆ. ಅವರು ಅದನ್ನು ರಾಶಿ ಗಳಿಗೆನ ಎಲ್ಲ ನೋಡಿ ಅದನ್ನು ಆಗಮ ಪಂಡಿತರು ಬೆಂಗಳೂರಲ್ಲಿರೋ ಮುಜರಾಯಿ ಆಫೀಸಿಗೆ ಆಗಮ ಪಂಡಿತರು ಕಳಿಸ್ತಾರೆ. ಅಲ್ಲಿ ಒಂದು ಸತಿ ಅದನ್ನು ಕನ್ಫರ್ಮ್ ಮಾಡಿದ ನಂತರ ಅದು ನೀವು ಮಾಧ್ಯಮದ ಮೂಲಕ ಪ್ರಕಟಣೆ ಆಗ್ತದೆ. ಪುಷ್ಪಾಲಂಕಾರ ಆಗ್ತದೆ, ಪುಷ್ಪಾರ್ಚನೆ ಆಗ್ತದೆ. ಅದೆಲ್ಲ ಮುಗಿಸಿದ ನಂತರ ಆ ಮುಹೂರ್ತ ಟೈಮಿಗೆ ನಮ್ಮ ಮಹಾಮಂಗಳಾರತಿ ಆಗ್ತದೆ. ಆ ಮಹಾಮಂಗಳಾರತಿ ಆಗೋ ಟೈಮಲ್ಲಿ ನಮ್ಮ ಭಕ್ತಾದಿಗಳು ಬರ್ತಾರೆ. ಆ ಮಹಾಮಂಗಳಾರತಿ ಮತ್ತು ಆ ಸ್ಪರ್ಶನೆ ನೋಡೋ ಅವಕಾಶ ಸಿಗ್ತದೆ.
ತಾಯಿಯ ಶಕ್ತಿ ಏನೆಂಬುದು ನಮಗೆ ಗೊತ್ತಿದೆ. ನಾವು ತಾಯಿಯ ನಾವೆಲ್ಲ ನಿಮಿತ್ತ ಮಾತ್ರ. ತಾಯಿ ಏನೋ ನಮಗೆ ಮಾಡಬೇಕಂತ ಹೇಳಿದ್ರೆ ಅದನ್ನು ಅನುಸರಿಸಿಕೊಂಡು ಪಾಲಿಸಿಕೊಂಡು ಹೋಗ್ತೇವೆ. ತಾಯಿ ಲೋಕ ಕಲ್ಯಾಣಕ್ಕಾಗಿ ಹೋಗಿದ್ದಾರೆ, ಎಲ್ಲರಿಗೆ ಕಲ್ಯಾಣವನ್ನು ಉಂಟು ಮಾಡಲಿ ಅಂತೇಳಿ ನಾವು ಸದಾ ಪ್ರಾರ್ಥಿಸಿಕೊಳ್ತೇವೆ.
ಧನ್ಯವಾದಗಳು ಸರ್.
ಧನ್ಯವಾದ.
ಕೊಡಗಿನ ಕುಲದೇವಿಯಾಗಿ ಜನ್ಮ ತಾಳ್ತಾಳೆ. ಅವಳ ತುಲಾ ಸಂಕ್ರಮಣದಂದೇ ರೂಪ ಕೊಡುವ ಇತಿಹಾಸವನ್ನು ತಿಳಿಸಿದ ಕೋಡಿಮೋಟೆಯ ಸರು ತುಂಬ ಚೆನ್ನಾಗಿ ಅದರ ಇತಿಹಾಸವನ್ನು ತಿಳಿಸಿದರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.